ತನಿಖೆ ಇನ್ the sense police ತನಿಖೆನೇ ಆಗ್ಬೇಕು, ಇದನ್ನ ಪೊಲೀಸ್ ತನಿಖೆನೇ ಆಗ್ಬೇಕು.
ಸರ್ಕಾರಿ ಅಡಿಯಲ್ಲಿ ಸರ್.
ಈ ಇದೊಂದು ಪ್ರೈವೇಟ್ ಯಾವುದೇ ಒಂದು ಪರ್ಸನಲ್ ವಿಷಯಗಳಾಗಿರೋದ್ರಿಂದ ನನ್ನ ಹಂತದಲ್ಲಿ ಏನಿರ್ತದೆ, ಆಸ್ಪತ್ರೆಗೆ ಸಂಬಂಧಪಟ್ಟಂತ ವಿಷಯಗಳಿದ್ರೆ ನನ್ನ ಹಂತದಲ್ಲಿ ತನಿಖೆ ಆಗುತ್ತೆ. ಅವರ ಪರ್ಸನಲ್ ವಿಷಯಗಳನ್ನು ನಾನು ತನಿಖೆ ಮಾಡೋಕ್ಕಾಗಲ್ಲ, ಅದೇನಿದ್ರು ಪೊಲೀಸ್ ಹಂತದಲ್ಲಿರ್ತದೆ.
ನಿಮ್ಮ
ಆಯ್ತು, ಇದು ನೀವೇನು ಕೊಡ್ತೀರಿ ವಿಷಯ ಅದು ಮತ್ತೆ ಇದು ಇದಾಗಬಾರ್ದು. ಇದು ಯಾಕಂದ್ರೆ ಹೆಣ್ಣು ಮಕ್ಕಳ ವಿಷಯ ಆಗಿರೋದ್ರಿಂದ ಆ ಅದನ್ನ ಬೇರೆ ರೀತಿಯಲ್ಲಿ ಇದು ಮಾಡೋದು ಒಳ್ಳೇದು.
ಲಾಸ್ಟ್ ಒಂದು ಪ್ರಶ್ನೆ, ಲಾಸ್ಟ್ ಒಂದು ಪ್ರಶ್ನೆ ಸರ್.
ಸರ್, ತಮ್ಮ ಆಸ್ಪತ್ರೆಯಲ್ಲಿ
ಸರ್, ಕೊನೆಯದಾಗಿ ಕೊನೆಯ ಒಂದು ಒಂದು ಪ್ರಶ್ನೆ.
ಹ್ಮ್ ಹ್ಮ್
ಈಗ ಒಂದು ತಿಂಗಳ ಹಿಂದೆ ಈಕೆ ಗೆದ್ದವರ ಬಗ್ಗೆ ಮಾನ್ಯ ಮಾಜಿ ಶಾಸಕರು ತಮಗೆ ಕರೆ ಮಾಡಿದ್ದಾರೆ ಸರ್. ಆ ಸಂದರ್ಭದಲ್ಲಿ ಏನಾದರೂ ಕ್ರಮವನ್ನು ತೆಗೆದುಕೊಂಡಿದ್ರ ಈ ದಲಿತ ಯುವಕ ಸಾವು ಸಾವು ಆಸ್ಪತ್ರೆ
ಅಲ್ಲ, ಈ ವಿಷಯವಾಗಿ ಹೇಳಿಲ್ಲ. ಒಂದು ಒಂದು ಒಂದ್ ನಿಮಿಷ, ನೋ ನೋ ಒಂದು ನಿಮಿಷ. ಅವರು ಈ ತರ ವಿಷಯನ ಹೇಳಿಲ್ಲ.
ಅಲ್ಲ, ಬೇರೆ ವಿಷಯ ಸರ್.
ಇಲ್ಲ ಇಲ್ಲ ಇಲ್ಲ, ಅವರು ಯಾವುದೇ ವಿಷಯ ಇಲ್ಲ. ಇವ್ರು ಇಲ್ಲಿಂದ ಬೇರೆ ಕಡೆ ವರ್ಗಾಯಿಸ ಅನ್ನೋದೊಂದೇ ಕೇಳಿದ್ದು.
ಅದಕ್ಕೆ ಕಾರಣ ಏನಾದ್ರು ಗೊತ್ತು ಅವಾಗಲೇ ವರ್ಗಾವಣೆ ಮಾಡಿದ್ರೆ ಆಗ್ತಿದ್ದಿಲ್ಲ.
ಇಲ್ಲ ಇಲ್ಲ ಅದಿಲ್ಲ, ನೀವು ಹಂಗ ಅನ್ಕೊಂಡ್ರೆ ಹಂಗೆ ಈಗ ನಮ್ಗೆ ಕಾರಣ ಬೇಕಲ್ಲ. ಒಂದು ಒಂದು ವ್ಯಕ್ತಿಯನ್ನ ತೆಗಿಬೇಕು ಅಥವಾ ಬೇರೆ ಕಡೆಗೆ ಹಾಕ್ಬೇಕಂದ್ರೆ ಒಂದು ಕಾರಣ ಬೇಕು. ಕಾರಣನೇ ಇಲ್ಲ, ಮತ್ತೆ ಪ್ರೆಷರ್ ಹಾಕ್ದಾಗ ಮಾಡಿದ್ದಾಯ್ತು. ಬಟ್ ಕಾರಣ ಕಾರಣ ಹೇಳ್ಬೇಕಲ್ಲ.
ಈಗ ಈಗಾಗಲೂ ನಿಮ್ಗೆ ದಲಿತ ಸಮಾಜದವರು, ಸಂಘಟನೆಯವರು ಆ ಆ ಪಾಪ ನೊಂದ ತಾಯಿ ಸಾಕ ತಮ್ಮ ಮನೆಗೆ ಬರ್ತಾರೆ.
ಹ್ಮ್
ಈಗಲೇ ನೀವು ಪ್ರಾಮಾಣಿಕವಾಗಿ ಕಠಿಣವಾದ ಕ್ರಮ ತೆಗೆದುಕೊಂಡು.
ಡೆಫಿನೆಟ್ ಡೆಫಿನೆಟ್ ಆಗಿ ತಗೋತೀವಿ ನೋಡಿ. ಈ ವಿಷಯನ ನನಗೆ ಒಂದು ವಾರ ಹತ್ತು ದಿನ ಅವ್ರು ಇದಕ್ಕಿಂತ ಮುಂಚೆನೆ ಹೇಳಿದ್ರು I would have taken immediate decision. ಒಂದೇ ಒಂದೇ ಗಂಟೆ ಒಳಗಡೆ ಆದೇಶ ಆಗ್ತಾ ಇದೆ. ಓಕೆ.
ಸರ್, ತಮ್ಮ ಆಸ್ಪತ್ರೆಯಲ್ಲಿ ಹೆರಿಗೆ ಬಂದಂತ ಮಹಿಳೆ ಮಗುವಿನ ಸಾವು ಹೆಚ್ಚಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ವೈದ್ಯರ ನಿರ್ಲಕ್ಷ್ಯತನದಿಂದ ಮಗುವಿನ ಸಾವು ಹೆಚ್ಚಾಗ್ತಾ ಇದೆ.
ಹ್ಮ್
ಎಷ್ಟೋ ಜನ ಇಲ್ಲಿ ಆಸ್ಪತ್ರೆ ಮುಂದೆ ಕುಳಿತು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಅದನ್ನ
ತಾವೇನು ಕ್ರಮ ತಗೊಳ್ತಾ ಇದ್ದೀರಿ?
ಆಯ್ತು, ಈಗ ಒಂದು ಎರಡು ಇನ್ಸಿಡೆಂಟ್ ಆಗಿದೆ ಇಲ್ಲಿ. ಒಂದು ಏನು ಸಂತಾನ ಶಸ್ತ್ರಚಿಕಿತ್ಸೆ ಆಗಿರೋದೊಂದು ಸಮಸ್ಯೆಯಾಗಿ ಅವರು ಎರಡು ಆಸ್ಪತ್ರೆಗಳಿಗೆ ಹೋಗಿ ಹಣವನ್ನು ಖರ್ಚು ಮಾಡ್ಕೊಂಡಿರೋ ಒಂದು. ಮತ್ತೆ ಅದೇ ಸಮಯದಲ್ಲಿ ಒಂದು ಮಗುವಿನ ಹಿಂದಿನ ದಿನ ಬಂದು ನೋಡಿರುವಂತ ಸ್ಟಾಫ್ಗಳೇನಿದ್ದಾರೆ, ಮಗು ಚೆನ್ನಾಗಿದೆ ಅನ್ನೋದು, ನೆಕ್ಸ್ಟ್ ಡೇ ಬೆಳಿಗ್ಗೆ ಬಂದಂತ ವೈದ್ಯರು ಮಗು ಸಾವಾಗಿದೆ ಅನ್ನೋದು ಆಯ್ತು. ಸೊ ಈ ಇದು ನಡೆದಿದೆ. ಇಲ್ಲಿ ಕೆಲವರು ಕರ್ತವ್ಯ ಲೋಪ ಎಸ್ ಎಸಗಿರೋದು ಕಂಡು ಬಂದಿದೆ. ಮತ್ತೆ ಅದನ್ನು ಕೂಡ ಆ ಏನು ಈಗ ಡಿ ಎಚ್ ಎಸ್ ಹಂತದಲ್ಲಿ ಇಟ್ಟಿದ್ದೀವಿ. ಅದನ್ನು ಕೂಡ ಅಜೆಂಡಾ ಹತ್ತೊಂಬತ್ತನೇ ತಾರೀಕು ಸಿ ಅವರ ಅಧ್ಯಕ್ಷತೆಯಲ್ಲಿಟ್ಟು ಮುಂದಿನ ಕ್ರಮ ಏನ್ ಜರುಗಿಸ್ಬೇಕು ಅನ್ನೋದು ಕ್ರಮ ಜರುಗಿಸ್ತೀವಿ. ಆಯ್ತು. ಅದಾದ ನಂತರ ಇಲ್ಲಿನೂ ಕೂಡ ಒಂದು ಮೀಟಿಂಗ್ ಅನ್ನ ಮಾನ್ಯ ಆರೋಗ್ಯ ರಕ್ಷಾ ಸಮಿತಿಯ ಅಧ್ಯಕ್ಷರಾದ ಶಾಸಕರನ್ನು ಕರೆಸಿ ಒಂದು ಸೂಕ್ತವಾದ ಒಂದು ಮೀಟಿಂಗ್ ಮಾಡಿ ಇಲ್ಲಿನ ಸಮಸ್ಯೆ ಬಗೆಹರಿಸೋದಕ್ಕೆ ನನ್ನೆಲ್ಲ ರೀತಿಯ ಕೆಲಸಗಳನ್ನು ಮಾಡ್ತೀನಿ. ಆಯ್ತು, ಅದನ್ನ ಇನ್ನೊಂದು ವಾರ ಹತ್ತು ದಿನದಲ್ಲಿ ಆಗುತ್ತೆ.
ಒಳರೋಗಿಗಳಿಗೆ ಸರಿಯಾದ ಊಟ ವ್ಯವಸ್ಥೆ ಕೊಡ್ತಾ ಇಲ್ಲ, ಬಿಳಿ ಸಾಂಬಾರು ಅಡಿಗೆ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಆರೋಪ ಮಾಡ್ತಾರೆ.
ಅದು ಅದು ಆಡಳಿತ ವೈದ್ಯಾಧಿಕಾರಿಗಳು ಅದನ್ನ ಮಾಡ್ಬೇಕು. ಅದನ್ನ ಮಾಡಿಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ನನಗೆ ನೀವು ಈಗಲೇ ಹೇಳಿದಿರಿ, ಗಮನಕ್ಕೆ ತಂದಿದ್ದೀರಿ, ಅದನ್ನ ಸೂಕ್ತವಾದ ರೀತಿಯಲ್ಲಿ ನಡೆಸಲಿಕ್ಕೆ ನಾನು ಹೇಳ್ತೀನಿ ಅಷ್ಟೇ. ಅದು ಮಾಡ್ಬೇಕು, ಅದು ಅವ್ರ ಜವಾಬ್ದಾರಿ.
ಇಲ್ಲಿಂದ ಸಿಬ್ಬಂದಿಗಳು, ನಿಮ್ಮ ಆಸ್ಪತ್ರೆ ಸಿಬ್ಬಂದಿಗಳು ರೋಗಿಗಳ ಜೊತೆ ಸರಿಯಾಗಿ ವರ್ತನೆ ಮಾಡಲ್ಲ.
ಹ್ಮ್ ರೈಟ್. ಈಗ ನೋಡಿ, ಇಲ್ಲಿ ಆಡಳಿತ ಒಂದ್ ಆಡಳಿತ ವೈದ್ಯಾಧಿಕಾರಿಗಳ ಮೇಲೆ ಏನೇ ಇದ್ರು ನೀವು ಈಗ್ಲೂ ಹೇಳ್ಬೋದು, it has to be corrected here. ಇಲ್ಲಿ ಅವ್ರು ಮಾಡ್ಬೇಕು.
ಅದೆಷ್ಟೋ ಜನ
ಎಲ್ಲದೂ ನನ್ನ ಹಂತದಿಂದ ಅಲ್ಲಿಂದ ಮಾಡೋದಲ್ಲ, ಇದು ಅವ್ರ ಕರ್ತವ್ಯ ಕೂಡ, ಅವ್ರು ಮಾಡ್ಬೇಕು.
ವೈದ್ಯಾಧಿಕಾರಿಗಳ ಗಮನಕ್ಕೆ ತಂದ್ರೆ ವೈದ್ಯಾಧಿಕಾರಿಗಳು ಏನು ಕ್ರಮ ತೆಗೆದುಕೊಳ್ತಾರೆ?
ಅಲ್ಲಲ್ಲ, ಈಗ ಹೇಳಿದ್ರಲ್ಲ, ನಾನು ಈಗಲೇ ಆದೇಶ ಹಾಕ್ತೀನಿ ಇವ್ರಿಗೆ ನೋಟಿಸ್.
ಪಿ ಎಚ್ ಅವರಿಗೆ ಆದೇಶ ಮಾಡ್ತಾರೆ.
ಆಯ್ತು, ಟಿ ಎಚ್ ಹೋಗಲ್ಲ, ಎ ಎಂ ಓಗೆ.
ವೈದ್ಯಕ
ಹಾ, ಎ ಎಂ ಓಗೆ. ಈಗ ಊಟದ ವ್ಯವಸ್ಥೆ ಇರ್ಬೋದು ರೋಗಿಗಳಿಗೆ, ವೈದ್ಯರುಗಳು ಸೂಕ್ತ ರೀತಿಯಲ್ಲಿ ಅವ್ರ ಜೊತೆಗೆ ಸ್ಪಂದಿಸದೇ ಇರೋದು. ಹಾ, ಇನ್ಯಾವ್ದು ಹೇಳಿ, ಈಗಲೇ ಹಾಕ್ತೀನಿ ನೋಟಿಸ್ ಅವ್ರಿಗೆ ಹಾಕಿ ಇಮಿಡಿಯೇಟ್ ಆಗಿ ಕರೆಕ್ಷನ್ ಆಗ್ಬೇಕದು. It should be corrected. See ನೋಡಿ, ವ್ಯವಸ್ಥೆ ಸರಿ ಹೋಗ್ಲಿಕ್ಕೆ ಏನ್ ಮಾಡ್ಬೇಕು ಅದ್ ಮಾಡ್ಬೇಕು ನಾವು. ಅದನ್ನು ನಾವು ನೀವು ಕೂಡಿ ಮಾಡ್ಬೇಕು. ಅದನ್ನ ಇನ್ ಟೈಮಲ್ಲಿ ನಮ್ ಗಮನಕ್ಕೂ ತನ್ನಿ. ಇದೊಂದೇ ಆಸ್ಪತ್ರೆ ಅಲ್ಲ, ಈ ತರದ್ ನನಗೆ ಇನ್ನೂ ನಲವತ್ತೆಂಟು ಪ್ಲಸ್ ಎಂಟು ಪ್ಲಸ್ ಹತ್ತು ಆ ಏನು ಒಟ್ಟು ಆ ಇಷ್ಟು ಆಸ್ಪತ್ರೆಗಳನ್ನ ನಾನು ನೋಡ್ತಾ ಇರ್ತೀನಿ. ಯಾವ್ದೇ ಇರಲಿ ಗಮನಕ್ಕೆ ತನ್ನಿ.
ಮೆಡಿಸಿನ್ ಮೆಡಿಸಿನ್ ವೆರಿಫೈ ಆಗ್ತಾ ಇಲ್ಲ, ಹೊರಗಿನ ಮೆಡಿಸಿನ್ ಬರ್ಕೊಡ್ತಾ ಇಲ್ಲ.
ಇವನ್ದು ಹ್ಮ್ ಆಯ್ತು, ಇವನ್ನೆಲ್ಲ ಹಾಕ್ತೀನಿ. ಈಗ ನೀವು ಈಗ ಹೇಳಿದ್ರಲ್ಲ these words, ಇನ್ಯಾವ್ದು ಹೊರಗೆ ಬರ್ಕೊಡ್ದು, ನೀವು ಅದನ್ನ ಸ್ಪೆಸಿಫಿಕ್ ಆಗಿ ಇದನ್ನ ಬಿಡ್ಬೇಕು, ನಾ ಹೇಳ್ಬಿಡ್ಬೇಕು. ಆಯ್ತು, ಯಾವ ಡಾಕ್ಟರ್ ಬರೀತಾ ಇದ್ದಾರೆ, ಯಾವ್ದು prescription, whether it is available ನಮ್ಮ ಆಸ್ಪತ್ರೆಯಲ್ಲಿ ಇತ್ತ ಈಗ, ಅದೆಲ್ಲ ಬರುತ್ತೆ. ಅವಾಗ ಇದ್ದು ಕೂಡ ಹೊರಗಡೆ ಬರ್ಕೊಟ್ಟಿದ್ರು, ಅವರಿಂದಾನೇ ಅದನ್ನ ವಾಪಸ್ ಕಳಿಸಿ ಅವರೇ ಕೊಡ್ಲಿ ಅಂತ. ಇನ್ನೂ ಎರಡು ಮಾಡಿದ್ರ ಮೇಲೆ ಅವ್ರ ಮೇಲೆ ಕ್ರಮ ಜರುಗಿಸೋಣ ಅಷ್ಟೇ. ಸ್ಯಾಲ್ರಿ ಕಟ್ ಮಾಡೋದಿರ್ಬೋದು, ಅವ್ರದ್ದು ಇನ್ಸೆಂಟಿವ್ ಬರೋದಿರ್ಬೋದು, ಅವನ್ನೆಲ್ಲ ಕಟ್ ಮಾಡ್ಸೋಣ, ಎಲ್ಲದಕ್ಕೂ ಅವಕಾಶ ಇದೆ.
ಸರ್, ನನ್ನ ಹೆಸರು ಯಮನಪ್ಪ ಗುಣದಾಳ್ ಅಂತೇಳಿ. ನಾನು ಭೀಮವಾದ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕ ಮತ್ತು ಸಾಮಾಜಿಕ ಕಾರ್ಯಕರ್ತ. ಕಳೆದ ಎರಡನೇ ತಾರೀಕು ಏಪ್ರಿಲ್ ದಿನ ಜಮಖಂಡಿ ನಗರದೊಳಗಡೆ ಒಂದು ಘಟನೆ ಆಗೈತಿ. ಜಮಖಂಡಿ ನಗರದ ದಲಿತ ಕಾಲೋನಿ ಅಂದ್ರೆ ರುದ್ರಸ್ವಾಮಿ ಪೇಟೆಯಲ್ಲಿ ಒಂದು ಇಪ್ಪತ್ತೈದು ವರ್ಷದ ಹದಿಹರೆಯದ ಯುವಕ ಅಭಿಲಾಷ್ ಲಗಡೆ ಅಂತಕ್ಕಂಥ ಒಬ್ಬ ಹುಡುಗ ಆತ್ಮಹತ್ಯೆ ಮಾಡ್ಕೋತಾನೆ. ಈ ಆತ್ಮಹತ್ಯೆ ಆದ ನಂತರ ಇಪ್ಪತ್ತೈದು ವರ್ಷದ ಯುವಕ ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ ಅನ್ನುವಂಥ ಪ್ರಶ್ನೆ ಎಲ್ಲರಲ್ಲಿ ಸಹಜವಾಗಿ ಮೂಡ್ತದ. ಆ ಸಂದರ್ಭದಾಗ ಅವ್ರ ತಾಯಿಯವರೆಲ್ಲ ಡಿಪ್ರೆಸ್ ಹೋಗ್ಬಿಡ್ತಾರೆ. ಅವ ಸತ್ತಾನ ಅಂತ ಹೇಳಿ ವೈದ್ಯಕೀಯ ಪರೀಕ್ಷೆ ಆದ ನಂತರ ಅವ್ರಿಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಅಂದ್ರೆ ನಾಲ್ಕೈದು ದಿವಸ ಅವರು ಯಾರ ಜೊತೆ ಮಾತಾಡೋದಿಲ್ಲ, ಏನಾಗಲ್ಲ. ಅವ್ರ ಮನೆಯವರೆಲ್ಲ ಆ ಸಂಬಂಧಿಕರು ಬರೋದು ಹೋಗೋದು ಎಲ್ಲ ನಡೀತದ. ಈಗ ಐದಾರು ದಿವಸ ಆದ ಬಳಿಕ ಏನು ಜಮಖಂಡಿ ನಗರದೊಳಗಡೆ ಒಂದು ಗುಸು ಗುಸು ಪಿಸು ಪಿಸು ಒಂದು ಗಾಳಿ ರೂಮರ್ಸ್ ಅಂತಾರಲ್ಲ, ಆ ರೀತಿ ಆ ತೇಜಸ್ವಿನಿ ಬಿರಾದರ್ ಅಂತಕ್ಕಂಥ ಒಬ್ಬ ಆಪ್ತ ಸಮಾಲೋಚಕಿ ಜಮಖಂಡಿ ಸರ್ಕಾರಿ ದವಾಖಾನೆಯಲ್ಲಿ ಕೆಲಸ ಮಾಡ್ತಿದ್ರು. ಆಕೆಗೆ ಮತ್ತು ಈ ಅಭಿಷೇಕನಿಗೆ ಒಂದು ಗಾಢವಾದಂತ ಸಂಬಂಧ ಇತ್ತು. ಇಬ್ರು ಲವ್ ಮಾಡ್ತಾ ಇದ್ರು, ಮದುವೆ ಆಗ್ಬೇಕಂತ ಇದ್ರು ಅನ್ನುವಂತ ಮಾಹಿತಿ ಬರ್ತೈತೆ. ಬಂದ ನಂತರ ನಾವು ಸ್ವಲ್ಪ ಆ ಕಡೆ ಈ ಕಡೆ ಅವರ ಫ್ರೆಂಡ್ಸ್ ಯಾರಿದ್ರು, ಅಭಿಷೇಕನ ಗೆಳೆಯರು ಯಾರಿದ್ರು, ಆ ಇಲ್ಲಿ ಸರ್ಕಾರಿ ದವಾಖಾನೆ ಸ್ವಲ್ಪ ರೂಮರ್ಸ್ ಬರುವಾಗ ಇಲ್ಲಿ ಎಲ್ಲ ಯಾರಿದ್ರು ಅಂತ ಎನ್ಕ್ವೈರಿ ಮಾಡಲಾಗಿ ಅದು ನೂರಕ್ಕೆ ನೂರಕ್ಕೆ ಸತ್ಯ ಅದಾಗೈತಿ ಅನ್ನುವಂಥದ್ದು. ಈ ಮಧ್ಯೆ ನಾನೇನ್ ಮಾಡ್ತೀನಿ ಅಂದ್ರೆ, ಒಬ್ಬ ಹೋರಾಟಗಾರನಾಗಿ ಇಪ್ಪತ್ತೈದು ವರ್ಷದ ಯುವಕ ಯಾಕೆ ಆತ್ಮಹತ್ಯೆ ಮಾಡ್ಕೊಂಡಂತ ನಾನು ಫೇಸ್ಬುಕ್ ವಾಲ್ ನಾನು ಪೋಸ್ಟ್ ಹಾಕ್ತೀನಿ, ಬರ್ದಾಕ್ತೀನಿ, ಯಾರ ಹೆಸರು ಹಾಕಲ್ಲ ನಾನು. ಬಟ್ ಆ ಹದಿಹರೆಯದ ಯುವಕನ ಸಾವಿಗೆ ಒಂದು ಲವ್ ಕಾರಣ ಅಂತ ಹೇಳಿ ಸಂಶಯ ವ್ಯಕ್ತಪಡಿಸ್ತೀನಿ ನಾನು. ವ್ಯಕ್ತಪಡಿಸಿದಾಗ ನಿಮ್ಗೆ ಆಶ್ಚರ್ಯ ಅನಿಸ್ಬೋದು, ಆ ಹುಡುಗಿನ ಮೇಲೆ ಕಾಲ್ ಮಾಡ್ತಾಳೆ, ಯಾರು ತೇಜಸ್ವಿನಿ ಬಿರಾದರ್ ಅಂತ ಹೇಳಿ. ಆಕೆ ಕಾಲ್ ಮಾಡಿ ಇವ್ರ ಸಂಬಂಧ ಏನೈತಿ ಎಲ್ಲವನ್ನ ಆಕೆನೇ ಹೇಳ್ತಾಳೆ. ಸುಮಾರು ಮೂವತ್ತ ಆರು ನಿಮಿಷ ನನ್ನ ಜೊತೆ ಮಾತಾಡ್ತಾಳೆ ಆಕೆ. ಆ ರೆಕಾರ್ಡಿಂಗ್ ನನ್ನ ಹತ್ರ ಇದೆ. ಮಾತಾಡಕ್ಕೆ ಹೇಳ್ತಾಳೆ, ಇಲ್ಲ ಅಭಿಷೇಕನ್ನ ನನಗೆ ಒಳ್ಳೆ ಸಂಬಂಧ ಇತ್ತು, ಫ್ರೆಂಡ್ಶಿಪ್ ಇದ್ವಿ, ಆ ನಂತರ ಅವ್ರ ಮನ್ಯಾಗ ಮದುವೆ ಆಗಂತ ಹೇಳಿದ್ರು, ಮದುವೆಗೆ ಒಪ್ಕೊಂಡಿದ್ದೆ, ಸ್ವಲ್ಪ ಸೈಕೋ ಇದ್ದ, ಒಂದ್ ನಾಲ್ಕೈದು ಬಾರಿ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟ ಅಂತ ಆಕೆಗೆ ಯಾವ ರೀತಿ ಅನುಕೂಲ ಬೇಕೋ ಸೇಫ್ಟಿ ಆಗಕ ಆ ರೀತಿ ಹೇಳಿಕೆಯನ್ನು ಕೊಡ್ತಾಳೆ ಆಕೆ. ನನಗೆ ಬಹಳ ಒಂದೇ ಇರ್ತದೆ. ಯಾಕಂದ್ರೆ ಸಂಘಟನೆಕಾರರಾಗ್ಲಿ ಪತ್ರಕರ್ತರಾಗ್ಲಿ ಇಂಥ ಘಟನೆಗಳು ನಡೆದಾಗ ಯಾರ ಮ್ಯಾಗ ಆರೋಪ ಇರುತ್ತೆ ಅವ್ರಿಗೆ ಫೋನ್ ಹಚ್ಚಿದ್ರು ಫೋನ್ ಹತ್ತಂಗಿಲ್ಲ. ಆದ್ರೆ ಈ ಹುಡುಗಿ ನನಗೆ ಫೋನ್ ಹಚ್ಚಿರಲ್ಲಪ್ಪ ಅಂದ್ರೆ ಆಕೆ ಹಿಂದೆ ಯಾರೋ ಇರ್ಬೋದು ಅನ್ನುವಂಥದ್ದು. ಸೊ ಅದಾದ ನಂತರ ಏನಾಕೈತೆ ಅಂದ್ರೆ ಆ ಫೋನ್ ಕರೆ ಬಂದ ನಂತರ ನಮ್ಗೆ ಕನ್ಫರ್ಮ್ ಆಯ್ತು ಈ ಹುಡುಗಿ ಈ ಹುಡುಗನ ಹಿಂದೆ ಇದ್ದು ಅನ್ನುವಂಥದ್ದು. ಅವಾಗ ನಾನು ಈ ಎಲ್ಲ ನಮ್ಮ ಯುವಕರು ಮತ್ತೆಲ್ಲ ನಮ್ಮ ಏನು ಜೈ ಭೀಮ್ ಯುವಕ ಸಂಘದವರು ಎಲ್ಲರೂ ಸೇರ್ಕಿಸಿಂದ ಹೋಗಿ ಪೊಲೀಸ್ ಇಲಾಖೆಗೆ ಒಂದು ಕಂಪ್ಲೇಂಟ್ ಕೊಡ್ತೀವಿ, ಇಲ್ಲ ಇದ್ರ ಹಿಂದೆ ನಮ್ಗೆ ಸಂಶಯ ಕಾಣಿಸ್ತಾ ಇದೆ, ಈ ತೇಜಸ್ವಿನಿ ಅನ್ನುವಂತ ಒಬ್ಬ ಹುಡುಗಿ ಇರಬಹುದು ಅಂತ ಹೇಳಿ. ಆಯ್ತು ಅಂತ ಅವ್ರನ್ನ ತನಿಖೆ ಮಾಡ್ತೀವಿ ಅಂತ ಪೊಲೀಸರು ಹೇಳ್ತಾರೆ. ಅದೇ ಸಮಯಕ್ಕೆ ಹನ್ನೊಂದನೇ ತಾರೀಕು ನಾವು ಅವ್ರಿಗೆ ಮನವಿ ಕೊಡ್ತೀವಿ. ಘಟನೆ ಆಗಿದ್ದು ಎರಡನೇ ತಾರೀಕಿಗೆ, ಸ್ವಲ್ಪ ಲೇಟ್ ಆಗಿ ಇವರೆಲ್ಲ ಚೇತರಿಕೆ ಆಗೋದೆಲ್ಲ ಆಗಿತ್ತು. ಮತ್ತೆ ಯಾವುದೇ ಒಂದು ಪ್ರಕರಣ ಗೊತ್ತಾಗ್ಬೇಕಲ್ಲ ಇದ್ರ ಸತ್ಯಾಸತ್ಯತೆ ಏನಂತ ಹೇಳಿ ತಿಳಿದ ಬಳಿಕ ನಾವು ಕೊಟ್ಟಿವಿ. ಆ ನಂತರ ಅದೇ ಸಮಯಕ್ಕೆ ನಾವಿಲ್ಲಿ ನಮ್ಮ ಸಿ ಎಂ ಮುಖ್ಯ ವೈದ್ಯಾಧಿಕಾರಿ ಜಮಖಂಡಿ ಸರ್ಕಾರಿ ದವಾಖಾನೆ ಇವರಿಗೆ ಕೊಡ್ತೀವಿ. ನಾವು ಕೊಟ್ಟ ಎರಡು ದಿನಕ್ಕೆ ಏನಾಕೈತೆ ಅಂದ್ರೆ ಡಿ ಎಚ್ ಅವರು ಒಂದು ಆದೇಶವನ್ನು ಮಾಡ್ತಾರೆ. ಆ ತೇಜಸ್ವಿನಿ ಬಿರಾದರ್ ಅಂತಕ್ಕಂಥ ಹುಡುಗಿಯನ್ನ ಸಮೀಪದ ಇಲ್ಲಿ ಕೇವಲ ಒಂದು ಇಪ್ಪತ್ತು ಕಿಲೋಮೀಟರ್ ದೂರ ಇರುವಂತ ರಬಕವಿ ಬನಹಟ್ಟಿಯ ಆಸ್ಪತ್ರೆಗೆ ತಾತ್ಕಾಲಿಕ ವರ್ಗಾವಣೆ ಮಾಡ್ತಾರೆ. ಅದು ನಮಗೆ ಶಾಕ್ ಆಕತಿ. ಯಾಕಂದ್ರೆ ಆ ತಾತ್ಕಾಲಿಕ ವರ್ಗಾವಣೆಯಲ್ಲಿ ಉಲ್ಲೇಖ ಏನ್ ಹಾಕ್ತಾರೆ ಅವರಂದ್ರ, ಈ ಮಾಜಿ ಶಾಸಕರಾಗಿರ್ತಕ್ಕಂಥ ಆನಂದ್ ನ್ಯಾಮಗೌಡ ಅವರ ಅವ್ರು ಏನೊಂದು ಕಂಪ್ಲೀಟ್ ಮಾಡಿರ್ತಾರಂತ ಅವ್ರ ಬಗ್ಗೆ, ಆಕೆ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ರಲ್ಲ, ಅವರ ಹೇಳಿಕೆ ಆಧಾರದ ಮೇಲೆ ನಾವು ಮಾಡಿದ್ದೀವಿ ಅಂತ ಹೇಳಿ. ಇಲ್ಲಿ ಉಲ್ಲೇಖದಲ್ಲಿ ಬರಬೇಕಾಗಿದ್ದೇನಂದ್ರ, ದಲಿತ ಯುವಕನ ಸಾವಿಗೆ ಕಾರಣೀಭೂತ ಆಗಿರ್ತಕ್ಕಂಥ ತೇಜಸ್ವಿನಿಯನ್ನ ಆ ಉಲ್ಲೇಖ ಹಾಕಿ ಟ್ರಾನ್ಸ್ಫರ್ ಅಥವಾ ಕೆಲ ಅಜೀವ ನಿವೃತ್ತಿನೋ ಅಥವಾ ಏನೋ ಹಾಕಿ ಒಂದು ನೋಟಿಸ್ ಮಾಡ್ಬೇಕಾಗತ್ತ ಸಂದರ್ಭದಲ್ಲಿ ಮಾಜಿ ಶಾಸಕರಿಗೆ ಯಾಕೆ ಹಾಕಿದ್ರಿ? ಅವ್ರು ಒಂದು ತಿಂಗಳಿಂದ ಈ ಘಟನೆ ನಡೆದಕ್ಕಿಂತ ಒಂದು ತಿಂಗಳ ಮೊದಲು ಅವರು ಮಾತನಾಡಿದ್ರು, ಅದನ್ನ ಈಗ ಉಲ್ಲೇಖ ಹಾಕಿದ್ರೆ ಅಂದ್ರೆ ನಮ್ಗೆ ಬಹುಶಃ ಈ ಸರ್ಕಾರಿ ದವಾಖಾನೆ ಕೆಲವು ಅಧಿಕಾರಿಗಳು ಆ ಹುಡುಗಿ ಜೊತೆ ಶಾಮೀಲಾರ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ ಇಲ್ಲಿ. ಸೊ ಹಂಗಾಗಿ ಇವತ್ತಿನ ದಿನ ಏನಂದ್ರ, ಇವತ್ತು ಹದಿನೈದನೇ ತಾರೀಕು, ಇವತ್ತು ಡಿ ಎಚ್ ಅವರು ಒಂದೇನೋ ಆಕಸ್ಮಿಕ ಭೇಟಿ ನೀಡಿದ್ರಿ ಸರ್ಕಾರಿ ದವಾಖಾನೆಗೆ, ಯಾವುದೋ ಒಂದು ಕಾರ್ಯಕ್ರಮ ಇತ್ತು, ಅವ್ರು ಬಂದಿದ್ರು. ಇದು ನಮ್ಮ ಗಮನಕ್ಕೆ ಬಂದಾಗ ಮತ್ತೆ ಆ ಹುಡುಗನ ತಾಯಿ ಮತ್ತು ಎಲ್ಲಾ ನಮ್ಮ ದಲಿತ ಪರ ಈ ಸಂಘಟನೆಯ ಯುವಕರು ನಾವೆಲ್ಲ ಸೇರಿ ಡಿಎಚ್ ಅವರಿಗೆ ಸ್ಪಷ್ಟವಾಗಿ ಬರೆದು ಕೊಟ್ಟಿದ್ದೀವಿ, ಈ ಸಾವಿಗೆ ತೇಜಸ್ವಿನಿ ಬಿರಾದರ್ ಮತ್ತು ಇಲ್ಲಿ ಶಂಕರಮ್ಮ ಅಂತಕ್ಕಂಥ ಒಬ್ಬ ಅವ್ರ ಸಂಬಂಧಿ ಅಂತ ಹೇಳ್ತಾರ, ಆಕೆ ಅವರ ಜಾತಿ ಅಂತ ಹೇಳ್ತಾರ, ಆಕೆ ಮತ್ತು ಸುನೀಲ್ ಅಂತಕ್ಕಂಥ ಹುಡುಗ ಮತ್ತು ಸುನೀಲ್ ಹೆಂಡತಿ, ಆ ನಂತರ ಹನುಮಂತ ಅನ್ನುವಂತ ಈ ನಾಲ್ಕೈದು ಜನ ಈ ಸರ್ಕಾರಿ ದವಾಖಾನೆ ಒಳಗಡೆ ಅನೈತಿಕ ಚಟುವಟಿಕೆ ನಡೆಸ್ಯಾರ. ಆ ಹುಡುಗಿ ಯಾರಾದ್ರೂ ಕರ್ಕೊಂಡ್ ಬಂದ್ರೆ ಇಲ್ಲಿ ರೂಮ್ ನಡ್ಕೊಂಡಾಗಿ ಅವ್ರಿಗೆ ಚಾ ಕುಡಿಸೋದು, ಅವ್ರಿಗೆ ಊಟ ಮಾಡಿಸೋದು, ಈ ತರ ಎಲ್ಲ ಮಾಡ್ಯಾರ ಅನ್ನುವಂಥದ್ದು ಇಲ್ಲಿ ಸಿಬ್ಬಂದಿಗಳಿಂದ ನಮ್ಗೆ ಗೊತ್ತಾಯ್ತು. ಎಲ್ಲದಕ್ಕೂ ಕಡಿವಾಣ ಹಾಕ್ಬೇಕು, ಕ್ರಮ ಜರುಗಿಸಿದ್ರೆ ಉಗ್ರವಾದಂತಹ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಗಂಟೆಯಾಗಿ ಈಗ ನಾವು ಮನವಿ ಕೊಟ್ಟಿವಿ. ಅದಕ್ಕೆ ಮಾನ್ಯ ಡಿ ಎಚ್ ಅವರು ಸ್ಪಂದನೆ ಮಾಡಿದ್ದಾರೆ. ಇಲ್ಲ, ನಾನು ಹಂಡ್ರೆಡ್ ಪರ್ಸೆಂಟ್ ಇಂಥವು ನಮ್ ಗಮನಕ್ಕೆ ಬಂದಿಲ್ಲ, ಈ ಒಟ್ಟಾರೆ ಪ್ರಕರಣ ಗಮನಕ್ಕೆ ಬಂದ್ರೆ ಎರಡು ಮೂರು ದಿವಸದಿಂದ ಬಂದೈತಿ. ಈಗ ನಾವು ಇಮಿಡಿಯೇಟ್ ಆಗಿ ಇದಕ್ಕೆ ಸಂಬಂಧಪಟ್ಟಂತ ಏನು ಸಿ ಎಸ್ ಅವರು ಮತ್ತು ಎಲ್ಲಾ ನಮ್ದೊಂದು ತಂಡ ಮಾಡ್ತೀವಿ, ತನಿಖೆಯ ತಂಡ ಮಾಡಿ ಮೂರು ಜನರ ತಂಡ ಮಾಡಿ ಅವ್ರ ಅಭಿಪ್ರಾಯ ಸಂಗ್ರಹ ಮಾಡಿ ಈ ಕೂಡಲೇ ಆಕ್ಷನ್ ಮಾಡ್ತೀವಿ ಅಂತ ಹೇಳಿದಾರೆ. ನಮ್ಮ ಒಟ್ಟಾರೆ ಹೋರಾಟದ ಉದ್ದೇಶ, ಮನೆಯ ಉದ್ದೇಶ ಏನಂದ್ರೆ, ಇಪ್ಪತ್ತೈದು ವರ್ಷದ ಎಜುಕೇಟೆಡ್ ಹುಡುಗವ ಕಡು ಬಡತನದಲ್ಲಿ ಶಿಕ್ಷಣವಂತನಾಗಿ ತನ್ನ ಕುಟುಂಬವನ್ನು ಸಲಹುತ್ತಾ ಇದ್ದ. ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಆ ರಿಲಯನ್ಸ್ ಮಾರ್ಟ್ ಒಳಗಡೆ ನೀವು ಜಾಬ್ ಮಾಡ್ತಿದ್ದ. ಅಂತ ಒಬ್ಬ ಹದಿಹರೆಯ ಹದಿ ಹರೆಯದ ಹುಡುಗನನ್ನ ಇವ್ರು ಬಲಿ ತಗೊಂಡ ಈ ಹುಡುಗಿ. ಮತ್ತೆ ಈಕಿಗೆ ಆರೋಪ ಐತಿ ಮ್ಯಾಗ, ಈ ಹಿಂದೂ ಕೂಡ ಇವ್ರು ಕಡಕೋಳ ಗ್ರಾಮದ ಒಬ್ಬ ಹುಡುಗಿ ಈಕೆಯಿಂದ ಸತ್ತ ಅಂತ ಹೇಳಿ. ಆಮೇಲೆ ಬಹಳಷ್ಟು ಜನ ಈಕೆ ದುಡ್ಡಿನ ಹಪಾಹಪಿಗೆ, ಈಕೆಯ ಮೈ ಮಾಟಕ್ಕ, ಈಕೆ ಅಂಗ ಚಂದಕ್ಕ ಮರಳಾಗಿ ಅದೆಷ್ಟೋ ಜನ ಹಣ ಕಳ್ಕೊಂಡಾರು, ಊರು ಬಿಟ್ಟಾರು ಅನ್ನೋ ಮಾಹಿತಿ ಐತಿ. ನಾವು ಯಾರ ಮೇಲೂ ವಿನಾಕಾರಣ ಆರೋಪ ಮಾಡ್ತಾ ಇಲ್ಲ, ಎಲ್ಲಾ ಗುಸುಗುಸು ಪಿಸು ಗುಸು ಸಾರ್ವಜನಿಕ ವಲಯದಿಂದ ಕೇಳಿ ಬಂದೈತಿ. ಇದೆಲ್ಲ ಮಾಡ್ಯಾರಂತಾರೆ. ಇಲ್ಲಾಂದ್ರೆ ಇದಕ್ಕ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಅವ್ರು ತನಿಖೆ ಮಾಡ್ಬೇಕು. ಒಂದು ವೇಳೆ ಈಕೆ ಹಂತಕ್ಕೆ ಆಗಿದ್ರೆ ದಯವಿಟ್ಟು ಈಕೆ ಜೈಲಿಗೆ ಹತ್ತಬೇಕು. ಯಾಕಂದ್ರೆ ಮುಂದಿನ ನಿರ್ಮಾಣ ಇನ್ಯಾರು ಹಾಳು ಮಾಡ್ತಾರೋ, ಇನ್ಯಾರು ಮನೆ ಮುರಿತಾರೋ ಗೊತ್ತಿಲ್ಲ. ಆತರ ಆಗಿಲ್ಲ ಅಂದ್ರೆ ನಮ್ಮ ಹುಡುಗನ ಸಾವಿಗೆ ಮೂಲ ಕಾರಣ ಏನಿತ್ತು ಅನ್ನೋದು ಕಂಡು ಹಿಡಿದು ಆತನ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಮಾನ್ಯ ನಮ್ಮ ಜಿಲ್ಲಾ ಮಿನಿಸ್ಟರ್ ಆರ್ ಬಿ ತಿಮ್ಮಾಪುರ ಸಾಹೇಬರು ಮತ್ತು ಲೋಕಲ್ ಎಂ ಎಲ್ ಎ ಇವೆಲ್ಲ ಇದನ್ನ ಈ ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ಆ ದಲಿತ ಕುಟುಂಬಕ್ಕೆ ಆರ್ಥಿಕ ನೆರವು ನೀಡಬೇಕು, ಆ ದಲಿತ ಕುಟುಂಬಕ್ಕೆ ಜಾಬ್ ಕೊಡ್ಬೇಕು ಒಂದು ಇನ್ನೊಬ್ಬ ತಮ್ಮದನ ಇದು. ಯಾಕಂದ್ರೆ ಎಸ್ ಸಿ ಎಸ್ ಟಿ ದೌರ್ಜನ್ಯ ತಡೆಯೊಳಗಡೆ ಬರ್ತೈತಿ ಇದು. ಅದನ್ನ ಕನ್ಸಿಡರ್ ಮಾಡಿ ಒಂದು ನ್ಯಾಯ ಕೊಡ್ಬೇಕು ಅನ್ನುವಂತ ಒತ್ತಾಯ ಭೀಮವಾದ ದಲಿತ ಸಂಘರ್ಷ ಸಮಿತಿ ಮಾಡ್ತಾರೆ.
ಏನಾದರೂ ನ್ಯಾಯ ದೊರೆಯದೇ ಇದ್ದರೆ
ನ್ಯಾಯ ಕೊಡದೆ ಹೋದ್ರೆ ಖಂಡಿತವಾಗಲೂ ಉಗ್ರವಾದಂತ ಹೋರಾಟ ಎಲ್ಲಾ ದಲಿತ ಸಂಘಟನೆಗಳ ಒಕ್ಕೂಟದಿಂದ, ಇದು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಹೋರಾಟ ಮಾಡ್ಬೇಕಾಗ್ತದ. ಆಮೇಲೆ ಆ ಅಲ್ಲಿ ಗೊಂದಲ ಸೃಷ್ಟಿ ಆಕೈತಿ ಅಥವಾ ಅಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಕೈತಿ, ಅಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ತಾಲೂಕು ಆಡಳಿತ, ಈ ಸರ್ಕಾರಿ ದವಾಖಾನೆ ಅಧಿಕಾರಿಗಳು ಮತ್ತು ಎಲ್ಲ ಇವರ ಕಾರ್ಯಕರ್ತರಂತ ಈ ಮೂಲಕ ಸ್ಪಷ್ಟ.